ವರವಾದೆಯೇನೇ ವಧುವಾದೆಯೇನೇ, ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ಪದ್ಮ,
ಸ್ವಾಮಿ,
ವರವಾದೆಯೇನೆ ವಧುವಾದೆಯೇನೆ, ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ವರವಾದೆಯೇನೆ ವಧುವಾದೆಯೇನೆ, ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ, ಸುರಕಿನ್ನರಿ ಸುರಕಿನ್ನರಿ ಸುರಕಿನ್ನರಿಯೇ, ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ, ಸುರಕಿನ್ನರಿ ಸುರಕಿನ್ನರಿ ಸುರಕಿನ್ನರಿಯೇ, ಮನಮಂಜರಿ ಮನಮಂಜರಿ ರಾಜಕುಮಾರಿ. ಪದ್ಮ, ವರವಾದೆಯೇನೆ ವಧುವಾದೆಯೇನೆ, ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ನಿನ್ನ ಮಾತೆ ಅನುರಾಗದ ರಾಗ ಮಾಲಿಕೆ, ನಿನ್ನ ನಗುವೆ ಬೆಳದಿಂಗಳ ಚೆಲುವ ಚಂದ್ರಿಕೆ. ನಿನ್ನ ಮಾತೆ ಅನುರಾಗದ ರಾಗ ಮಾಲಿಕೆ, ನಿನ್ನ ನಗುವೆ ಬೆಳದಿಂಗಳ ಚೆಲುವ ಚಂದ್ರಿಕೆ. ನಿನ್ನ ನಗುವೆ ಹೂಬಳ್ಳಿಯ ತೋಟವೇನೆ, ನಿನ್ನ ನಡೆಯೇ ತಿಲ್ಲಾಣದ ಪೀಠವೇನೆ.
ನಿನ್ನ ನಗುವೆ ಹೂಬಳ್ಳಿಯ ತೋಟವೇನೆ, ನಿನ್ನ ನಡೆಯೇ ತಿಲ್ಲಾಣದ ಪೀಠವೇನೆ, ಸಾರಂಗಕ್ಕೆ ಸಾರಂಗಕ್ಕೆ ನೋಟ ಸಾಲ ಕೊಟ್ಟೆಯೇನೆ, ವರವಾದೆಯೇನೆ ವಧುವಾದೆಯೇನೆ, ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ಈ ನಿನ್ನ ನೀಲ ಜಡೆ ಕಾಮನ ಬಿಲ್ಲು, ಈ ನಿನ್ನ ಒಡಲೆ ಅನುರಾಗದ ಕಡಲು. ಪದ್ಮ, ಈ ನಿನ್ನ ನೀಲ ಜಡೆ ಕಾಮನ ಬಿಲ್ಲು, ಈ ನಿನ್ನ ಒಡಲೆ ಅನುರಾಗದ ಕಡಲು, ಆ ದೈವ ತಂದ ವರವೋ ಇದು ಪೂಜೆಯ ಫಲವೋ. ಪದ್ಮ, ದೈವ ತಂದ ವರವೋ ಇದು ಪೂಜೆಯ ಫಲವೋ, ನನ್ನವಳಾದೆ. ನನ್ನಲ್ಲಿ ನೂರಾರು ಆಸೆಯ ತಂದೆ, ವರವಾದೆಯೇನೆ ವಧುವಾದೆಯೇನೆ, ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ, ಸುರಕಿನ್ನರಿ ಸುರಕಿನ್ನರಿ ಸುರಕಿನ್ನರಿಯೇ, ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ, ಸುರಕಿನ್ನರಿ ಸುರಕಿನ್ನರಿ ಸುರಕಿನ್ನರಿಯೇ, ಮನಮಂಜರಿ ಮನಮಂಜರಿ ರಾಜಕುಮಾರಿ.
ಆಹಾ
ಪದ್ಮ,
ಸ್ವಾಮಿ.
ವರವಾದೆಯೇನೆ ವಧುವಾದೆಯೇನೆ, ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ಆಯ್ತಾಕ್ಷಿ, ಬ್ರಹ್ಮನು ಜಗತ್ತಿನಲ್ಲಿ ಅನೇಕ ಸ್ತ್ರೀಯರನ್ನು ಸೃಷ್ಟಿ ಮಾಡಿದನು.
ಹ್ಮ್
ಅವರುಗಳನ್ನು ಕಂಡ ದಕ್ಷ ಬ್ರಹ್ಮನು ವಿಕಾರಿಗಳೆಂದು ತಿಳಿದು ಅರವಿಂದದಲ್ಲಿ ಅವಿತುಕೊಂಡು ಮಾಡಿದ ಬೊಂಬೆಗಳಂತೆ ನಿನ್ನಂತಹ ಬಹು ಸುಂದರರಾದ ಪುತ್ರಿಯರನ್ನು ಪರಮೇಶ್ವರನ ವರದಿಂದ ಪಡೆದನು. ಅವರುಗಳಲ್ಲಿ ನೀನಲ್ಲವೇ ನನಗೆ ಗಂಧರ್ವರಾಣಿ?
ಆತ್ಮದೇವ, ಗಂಧರ್ವರ ರೂಪಿನಲ್ಲಿ ಹೆಸರಾಂತರಾದವರು ಕೋಗಿಲೆಯ ಶಬ್ದವನ್ನು ಗ್ರಹಣ ಮಾಡಿ ಒಬ್ಬ ಬ್ರಹ್ಮದೇವನು ಒಂದು ಸುಂದರವಾದ ಶರೀರವನ್ನೇ ನಿರ್ಮಿಸೇನು ಏನು ಎಂಬಂತೆ ನಿಮ್ಮ ದೇಹದಲ್ಲಿ ನಾದಕಾಂತಿ ಹೊರಹೊಮ್ಮುತ್ತಿರುವುದು ಅದಿರ್ಲಿ ದೇವ. ಚಂದ್ರಮನು ತನ್ನೆಲ್ಲಾ ಸತಿಯರನ್ನು ನಿರಾಕರಿಸಿ ರೋಹಿಣಿ ಓರ್ವಳಲ್ಲಿ ಪ್ರೀತಿಯಿಂದ ವರ್ತಿಸುತ್ತಿರುವನಂತೆ.
ಅವರಿಗಿಲ್ಲ ಪತಿ ಚಂದ್ರದೇವನ ಕರ್ಣ, ಚಂದ್ರಲೋಕದಲ್ಲಿ ಪದ್ಮ. ಸತಿಯರ ಪ್ರೇಮವನ್ನು ಕೊಲೆ ಮಾಡಿದ ಸಲುವಾಗಿ ನಿನ್ನ ಸಹೋದರರ ಕಂಬನಿಯು ಚಂದ್ರಲೋಕದ ಅಮರ ಭೂಮಿಯಲ್ಲಿ ಹರಿಯುತ್ತಿರುವಾಗ ಆ ಚಂದ್ರಮನಿಗೊಂದು ದುಷ್ಕಾಲ.
ಆ ದುಷ್ಕಾಲವನ್ನು ನಾನು ಯೋಚಿಸುವುದಿಲ್ಲ ದೇವ. ಪತಿಯ ಪ್ರೇಮವಿಲ್ಲದ ಮಾನ್ಯರಿಗೆ ಜಗತ್ತಿನಲ್ಲಿ ಯಾವ ಬೆಲೆಯೂ ಇಲ್ಲ. ಅಂತಹ ನಿವಾಸದಲ್ಲಿ ವಾಸ ಮಾಡುವ ಮಾನಿನಿಯ ಬಾಳಂತೂ ಹಗಲು ವಾಸಿಗೆ ಸಿಲುಕಿದ ಉಲಕದಂತೆ, ಸೂರ್ಯರಶ್ಮಿಯಿಂದ ಕಣ್ಣೆಳೆದ ಕಪೂತದಂತೆ ಅವರ ಶೃಂಗಾರ ಜೀವನವೆಲ್ಲ ನಿರರ್ಥಕವಾಗುವುದಲ್ಲವೇನು?
ನೀನೇಕೆ ಪಶ್ಚಾತ್ತಾಪ ಪಡುತ್ತಿರುವೆ ಆ ನಿನ್ನ ಸಹೋದರರ ಭಾಗ್ಯಕ್ಕಾಗಿ? ಅವೆಲ್ಲವೂ ಅವರವರ ಪೂರ್ವಾರ್ಜಿತ ವಿಶೇಷ ವಿಧಿಯಾಗಿರುವುದು.
ಇಲ್ಲ ದೇವ, ಇದಕ್ಕೆಲ್ಲವೂ ಆ ರೋಹಿಣಿಯೇ ಕಾರಣಳು. ಅವಳಿಗಿಲ್ಲ ರಕ್ತ ಸಂಬಂಧದ ಆ ತೊಡಕು.
ಡೈರೆಕ್ಟ್ ಡೈರೆಕ್ಟ್
ಅವಳು ನಮ್ಮ ಸಹೋದರಿಯಾಗಿದ್ದರೆ ಸಹೋದರಿಯ ಕಷ್ಟಸುಖವನ್ನು ಮೊದಲು ವಿಚಾರಿಸಿದ್ದಳಲ್ಲವೇನು?
ಪದ್ಮ.
ಸ್ವಾಮಿ,
ಹಾಯ್. ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಮೂಲೋಕ ಸುಂದರಿಯೇ, ಕಣ್ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಮೂಲೋಕ ಸುಂದರಿಯೇ, ಬಾಬಾರೇ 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 ಪಾರೇ ನನ್ನವಳೆ. ಪದ್ಮ. ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಮೂಲೋಕ ಸುಂದರಿಯೇ. ಸಪ್ತಸ್ವರದ ಗಣಿಯವಳೆ, ಕಾಮನ ಬಿಲ್ಲಿನ ಕಣ್ಣವಳೆ, ಸಪ್ತ ಸಪ್ತಸ್ವರದ ಗಣಿಯವಳೆ, ಕಾಮನ ಬಿಲ್ಲಿನ ಕಣ್ಣೋಳೆ, ನೀ ನನಗೆ ಸತಿಯಾದವಳೆ, ಕಾಣದ ಸುಖವನ್ನು ತಂದವಳೆ. ಪದ್ಮ, ನೀ ನನಗೆ ಸತಿಯಾದವಳೆ, ಕಾಣದ ಸುಖವನ್ನು ತಂದವಳೆ. ಬಾಬಾರೇ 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 ಬಾರೇ ನನ್ನವಳೆ. ಕಣ್ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಮೂಲೋಕ ಸುಂದರಿಯೇ. ಗಮ ಗಮ ಗಮಿಸುವ ಗಮಕಗಳು ನಲ್ಲೇ ನಿನ್ನಿ ನಡೆಯೊಳಗೆ. ಗಮ ಗಮ ಗಮಿಸುವ ಗಮಕಗಳು ನಲ್ಲೇ ನಿನ್ನಿ ನಡೆಯೊಳಗೆ. ನುಡಿದಿವೆ ಶ್ರುತಿಲಯ ಪ್ರಾಸಗಳು ನಲ್ಲೇ ನಿನ್ನಿ ಮಾತೊಳಗೆ. ನುಡಿದಿವೆ ಶ್ರುತಿಲಯ ಪ್ರಾಸಗಳು ನಲ್ಲೇ ನಿನ್ನಿ ಮಾತೊಳಗೆ. ಬಾಬಾರೇ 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 ಬಾರೇ ನನ್ನವಳೆ. ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಮೂಲೋಕ ಸುಂದರಿಯೇ, ಮೂಲೋಕ ಸುಂದರಿಯೇ, ಮೂಲೋಕ ಸುಂದರಿಯೇ.
ಅತಿಗಳಿಯಬೇಡ ರೋಹಿಣೇನು ಪದ್ಮ, ಅವಳೆಲ್ಲ ನಿನ್ನ ಸಹೋದರರ ಪ್ರೇಮ ವಿಚ್ಛೇದನಕ್ಕೆ ಕಾರಣಳಾದ ಸಹೋದರಿ.
ಅದನ್ನು ನಾನು ಬಲ್ಲೆನು ದೇವ. ಸ್ತ್ರೀಯರನ್ನು ಕಂಡ ಪುರುಷರು ಕ್ಷಣ ಮಾತ್ರದಲ್ಲಿ ಹಿಗ್ಗುವರು. ನನ್ನನ್ನು ಕಂಡ ಸ್ತ್ರೀಯು ನನ್ನನ್ನೇ ಮೋಹಿಸುತ್ತಿರುವಳೇನೋ ಎಂಬ ಭ್ರಾಂತಿ ಉಂಟು ಪುರುಷರಲ್ಲಿ. ಅಂತಹ ಪುರುಷನನ್ನು ಕೈ ಹಿಡಿದ ಮಾನಿನಿಯ ಬಾಳು ಕಾಡಿನಲ್ಲಿ ಕ್ರೂರ ಶಬ್ದವನ್ನು ಕೇಳಿ ಅಲೆದಾಡುವ ಕುರುಡನಂತೆ ಅವರ ಸಂಸಾರ ಚಕ್ರದಲ್ಲಿ ಅಲೆದಾಡುವಂತಾಗುವುದಲ್ಲವೇ?
ಮನವನ್ನು ಬಿಡುದೇವಿ. ನಮ್ಮೀರ್ವರ ಪ್ರೇಮ ವಿಲಾಸದಲ್ಲಿ ವೃಥ ಮನಸ್ಸಿಗೆ ಆಲಾಪನೆಯನ್ನು ತಂದುಕೊಳ್ಳಬಾರದು.
ಹ್ಮ್
ಅಲ್ಲಿ ನೋಡು, ಬಿಸಿಲಿನ ಜ್ವಾಲೆಯು ಹುರಿಯುತ್ತಿದ್ದರೂ ಆ ವನ ಮಧ್ಯದ ಕೊಳದಲ್ಲಿ ರಾಜಹಂಸಗಳು ಅದು ಹೇಗೆ ನಲಿದಾಡುತ್ತಿವೆ.
ಹೌದು ಹೌದು,
ಬಾ, ನಾವೀರ್ವರು ಅಂತೆಯೇ ಆ ವನ ಮಧ್ಯದಲ್ಲಿ ವಿಹರಿಸೋಣ.
ಹಾಗೇ ಆಗಲಿ.
ನನ್ನೆದೆ ವೀಣೆ ನನ್ನೆದೆ ವೀಣೆ ಪ್ರಿಯೆ ನೀ ಮೀಟಿದೆ, ಒಲವಿನ ರಾಗ ಪ್ರಿಯೆ ನಾ ಹಾಡಿದೆ. ನನ್ನೆದೆ ವೀಣೆ ಪ್ರಿಯೆ ನೀ ಮೀಟಿದೆ, ಒಲವಿನ ರಾಗ ಪ್ರಿಯೆ ನಾ ಹಾಡಿದೆ. ನನ್ನೆದೆ ವೀಣೆ ಪ್ರಿಯೆ ನೀ ಮೀಟಿದೆ, ಒಲವಿನ ರಾಗ ಪ್ರಿಯೆ ನಾ ಹಾಡಿದೆ.
ಆಹಾ.
ಭುವನ ಸುಂದರಿ ಮನದಲ್ಲಿ ಮದನನ ಲಹರಿ, ಭುವನ ಸುಂದರಿ ಮನದಲ್ಲಿ ಮದನನ ಲಹರಿ, ನೀ ತಂದೆಯ ಪದ್ಮ.
ಹ್ಮ್.
ನನ್ನ ವೀಣೆ ಪ್ರಿಯ ನೀ ಮೀಟಿದೆ, ಒಲವಿನ ರಾಗ ಪ್ರಿಯ ನಾ ಹಾಡಿದೆ. ನಮಗಾಗಿ ಮೀಸಲಾಯ್ತು ಈ ಶುಭಗಳಿಗೆ, ಶೃಂಗಾರಗೊಂಡಿತು ಮಾನಸ ಮಳಿಗೆ.
ಆಹಾ.
ನಮಗಾಗಿ ಮೀಸಲಾಯ್ತು ಈ ಶುಭಗಳಿಗೆ, ಶೃಂಗಾರಗೊಂಡಿತು ಮಾನಸ ಮಳಿಗೆ. ಸುರಲೋಕದೊಡವೆ ಮನಸೂರೆಗೊಂಡ ಚೆಲುವೆ, ಸುರಲೋಕದೊಡವೆ ಮನಸೂರೆಗೊಂಡ ಚೆಲುವೆ, ಬಾ ಮೆಲ್ಲಗೆ ನೀ ಮಲ್ಲಿಗೆ, ಬಾ ಮೆಲ್ಲಗೆ ನೀ ಮಲ್ಲಿಗೆ ನನ್ನ ತೋಳಿಗೆ. ಬಾ ಮಲ್ಲಿಗೆ ನೀ ಮೆಲ್ಲಗೆ ನನ್ನ ತೋಳಿಗೆ, ನನ್ನದೆ ವೀಣೆ ಪ್ರಿಯೆ ನೀ ಮೀಟಿದೆ, ಒಲವಿನ ರಾಗ ಪ್ರಿಯೆ ನಾ ಹಾಡಿದೆ. ಆಚಾರವಿಲ್ಲ ಅಪಚಾರವಿಲ್ಲ ಎಂದೆಂದು ನಮ್ಮ ಪ್ರೀತಿಗೆ. ಆಚಾರವಿಲ್ಲ ಅಪಚಾರವಿಲ್ಲ ಎಂದೆಂದು ನಮ್ಮ ಪ್ರೀತಿಗೆ. ಈ ಜೀವನಯಾನ ನವ ಜೀವನಯಾನ, ಈ ಜೀವನಯಾನ ನವ ಜೀವನಯಾನ, ಕೇಳೇ ಚಿನ್ನ ನನ್ನ ನಿನ್ನ,
ಆಹಾ
ಕೇಳೇ ಚಿನ್ನ ನನ್ನ ನಿನ್ನ ಈ ಜೀವನ. ಪದ್ಮ
ಸ್ವಾಮಿ,
ಕೇಳೇ ಚಿನ್ನ ನನ್ನ ನಿನ್ನ ಈ ಜೀವನ, ನನ್ನದೆ ವೀಣೆ ಪ್ರಿಯೆ ನೀ ಮೀಟಿದೆ, ಒಲವಿನ ರಾಗ ಪ್ರಿಯೆ ನಾ ಹಾಡಿದೆ. ಭುವನ ಸುಂದರಿ ಮನದಲ್ಲಿ ಮದನನ ಲಹರಿ, ಭುವನ ಸುಂದರಿ ಮನದಲ್ಲಿ ಮದನನ ಲಹರಿ, ನೀ ತಂದೆಯ.
ರೋಮಾಂಚ ನಾದ ದೇವ, ಈ ಸವಿಯ ಮೋದ ಅಲ್ಲವೇ?
ಪ್ರಿಯೆ.
ರೋಮಾಂಚನಾದ ಈ ಸವಿಯ ಮೋದ, ನಿನ್ನ ಬಿಡಲಾರೆ ನನ್ನ ಸಂಗಾತಿ, ನನ್ನ ಹೃದಯ ಅಂಗದ ಜ್ಯೋತಿ.
ನಿನ್ನ ಬಿಡನಾರಿ ನನ್ನ ಸಂಗಾತಿ, ನನ್ನ ಹೃದಯಾಂತರ ಗದದೂತಿ. ರೋಮಾಂಚನಾದ ಈ ಸವಿಯ ಮೋದ, ಸರಿಗಮ ಸ್ವರದಲ್ಲಿ ಸಂಗೀತದ ಹಾಡಲು ನೀನು ಸುಮಧುರ ಗೀತೆ. ಸರಿಗಮ ಸ್ವರದಲ್ಲಿ ಸಂಗೀತದ ಹಾಡಲು ನೀನು ಸುಮಧುರ ಗೀತೆ. ನನ್ನ ಬಾಳೆಲ್ಲ ಬೆಳಕ ಹೋಯ್ತು, ನನ್ನ ಕನಸೆಲ್ಲ ನನಸಾಗಿ ಹೋಯ್ತು. ನನ್ನ ಬಾಳೆಲ್ಲ ಬೆಳಕ ಹೋಯ್ತು, ನನ್ನ ಕನಸೆಲ್ಲ ನನಸಾಗಿ ಹೋಯ್ತು. ರೋಮಾಂಚನಾದ ಈ ಸವಿಯ ಮೋದ.